ನನ್ನ ತಂದೆ ಎಲ್ಲಾದ್ರೂ ಮೇಲೆಯಿಂದ ನನ್ನನ್ನು ಹಾರೈಸ್ತಾ ಇರ್ತಾರೆ. ನನ್ನ ಮಗಳು ಇವತ್ತು ಮೊದಲನೇ ಬಾರಿಗೆ ಸಮಾಜದಲ್ಲಿ ನನ್ನನ್ನು ಗುರುತಿಸಿ ಗೌರವಿಸಿ ನನಗೆ ಅಭಿನಂದಿಸ್ತಾ ಇರೋದು ನಮ್ಮ ತಂದೆಗೆ ಬಹಳ ಖುಷಿ ಕೊಡುತ್ತೆ. ನಾನು ಡಾಕ್ಟ್ರು, ಮಕ್ಕಳು ಡಾಕ್ಟ್ರು, ನಾನು ಮಕ್ಕಳಿನ ಹಲ್ಲಿನ ಡಾಕ್ಟ್ರು, ಪೀಡಿಯಾಟ್ರಿಕ್ ಡೆಂಟಿಸ್ಟ್ ಅಂತೀವಿ ನಾವು. ನಾನು ತುಮಕೂರಿನಲ್ಲಿ ವೈಸ್ ಪ್ರಿನ್ಸಿಪಲ್ ಆಗಿ, HOD ಆಗಿ, ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ರಾಜಕಾರಣ ಮೋಸ್ಟ್ಲಿ ನನಗೆ ಅಂತರ್ಗತವಾಗೇ ಇದೆ. ಪ್ರತಿಯೊಂದು ಹೆಣ್ಣಿಗೂ ನಾಯಕತ್ವದ ಗುಣ ಅವಳಿಗೆ ಹುಟ್ಟಿದಾಗ್ಲಿಂದಾನೇ ಬಂದಿರುತ್ತೆ. ಯಾಕೆ ಗೊತ್ತಾ? ಒಂದು ಮನೆ ಒಂದು ರಾಜಕಾರಣಕ್ಕಿಂತ ಏನು ಕಡಿಮೆ ಅಲ್ಲ. ಒಂದು ಹೆಣ್ಣು ಮನೆಯವ್ರನ್ನೆಲ್ಲ ನೀವು ನೋಡಿ, ಹೆಣ್ಣು ಮನೆಗೆ ಬಂದಾಗ ಹೊಸ ಹೆಣ್ಣು ಮದುವೆ ಆಗಿ ಅವಳು ಚೆನ್ನಾಗಿದ್ರೆ ಮಾತ್ರನೇ, ಎಲ್ಲರ ಜೊತೆ ಹೊಂದ್ಕೊಂಡು ಹೋದ್ರೆ ಮಾತ್ರನೇ ಆ ಮನೆ ಯಶಸ್ಸಿಗೆ ಕಾರಣ ಆಗತ್ತೆ. ಇಲ್ದಿದ್ರೆ ಮನೆ ಮುರಿದೋಗುತ್ತೆ. ಆದರೆ ಎಲ್ಲ ಮನೆಯಲ್ಲೂ ಆ ಹೆಣ್ಣು ನಿಜವಾಗ್ಲೂ ಎಷ್ಟೊಂದು ಅಂದರೆ ಅವಳಿಗೆ ಅಂತರ್ಗತವಾಗಿ ನಾಯಕತ್ವದ ಗುಣಗಳು ಬಂದಿರುತ್ತೆ. ಯಾರು ನಾಯಕತ್ವ ಕಲಿಸೋದು ಅವಶ್ಯಕತೆ ಇಲ್ಲ, ಅವಕಾಶ ಕೊಡಿ ಸಾಕು. ಅವರನ್ನ ಕೈ ಹಿಡಿದು ಒಂದು ಅವಕಾಶ ಕೊಡಿ, ನಿಮ್ಮನೆ ಹೆಣ್ಮಕ್ಳು ಎಲ್ಲೋ ಬೆಳೀತಾರೆ. ಅದನ್ನ ನಾವು ನಿಜವಾಗ್ಲೂ ಇವತ್ತು ನಾವು ವೇದಿಕೆ ಮೇಲೆ, ಅಣ್ಣ ನಿಮ್ಮನೆ ಮಗಳು ಮಾತಾಡ್ತಾ ಇದ್ದಾಳೆ, 2 ನಿಮಿಷ ಕೇಳಿಸ್ಕೋಬೇಕು ನೀವು. ವೇದಿಕೆ ಮೇಲೆ ನಾವು 3 ಜನ, ಭವಾನಿ ಇದ್ದಾಳೆ, ವಯಸ್ಸಲ್ಲಿ ಚಿಕ್ಕವಳು, ಪ್ರೇಮಲತಾ ಇದ್ದಾಳೆ, ನಮ್ಮ ಡಾಕ್ಟರ್ ನನ್ನ ಗೆಳತಿ ವಿಜಯಲಕ್ಷ್ಮಿ ಇದ್ದಾಳೆ. ನಾವು 4 ಜನಕ್ಕಾದರೂ ವೇದಿಕೆ ಮೇಲೆ ಅವಕಾಶ ಇದೆ. ಎಲ್ಲರೂ ಗಂಡು ಮಕ್ಕಳೇ. ಯಾವತ್ತು ಸಮಾಜ ಬೆಳೆಯುತ್ತೆ ಗೊತ್ತಾ? ಅರ್ಧದಷ್ಟು ಇಲ್ಲಿ ಹೆಣ್ಮಕ್ಳು ಕೂತ್ಕೋಬೇಕು, ಅವತ್ತೇ ಸಮಾಜ ಬೆಳೆಯೋದು. ನಿಮ್ಮ ಮಕ್ಕಳಿಗೆಲ್ಲ ವಿದ್ಯೆ ಕೊಡಿ, ನಿಮ್ಮ ಹೆಣ್ಣು ಮಕ್ಕಳನ್ನೆಲ್ಲ ಚೆನ್ನಾಗಿ ಓದಿಸಿ, ಖಂಡಿತ ಬೆಳೆದೇ ಬೆಳೀತಾರೆ. ಉತ್ತರ karnataka ಭಾಗದಲ್ಲಿ ಬಡತನ ಇರೋ ರೇಖೆಯ ಕೆಳಗಡೆ ಮಕ್ಕಳನ್ನ ಫಸ್ಟ್, ಅಯ್ಯೋ ಮಗಳನ್ನ ಮದುವೆ ಮಾಡಿದ್ರೆ ತಲೆ ಮೇಲಿರೋ ಭಾರ ಹೋಯ್ತು, ಇನ್ನ 2-3 ಜನ ಹೆಣ್ಮಕ್ಳಿದ್ರೆ ಸಾಕು, 10-11ನೇ ಕ್ಲಾಸ್ಗೆ ಮದುವೆ ಮಾಡಿ ಮಾಡಿ ಕೊಟ್ಬಿಡ್ತಾರೆ.
ಈ ಸಮಾಜದ ಬಗ್ಗೆ ಕಾಳಜಿ ಇದ್ದು ಸಮಾಜಕ್ಕೆ ಕೆಲಸ ಮಾಡಿದಂಥವರೇ ಈ ವೇದಿಕೆಯಲ್ಲಿ ಇರ್ತಕ್ಕಂಥವ್ರು. ಒಬ್ಬರ ಹೆಸರು ಹೇಳೋದಲ್ಲ, ಎಲ್ಲರೂ ಕೂಡ ಈ ಸಮಾಜಕ್ಕಾಗಿ ತನ್ನದೇ ಆದ ಕೊಡುಗೆಯನ್ನು ಕೊಟ್ಟಂಥ ಮಹಾನುಭಾವರು ಅಂತಕ್ಕಂಥದ್ದನ್ನು ಭಾಳ ಸಂತೋಷದಿಂದ ಹೇಳ್ತೇನೆ. ಇವತ್ತು ಮಾತನಾಡಿದಂಥ ಎಲ್ಲರ ಭಾವನೆ ಸಮಾಜದ ಬಗ್ಗೆ ಚಿಂತನೆ. ತಾವು ಕೂಡ ಭಾಳ ದೂರ ದೂರದಿಂದ ಬಂದಿದ್ದೀರಿ, ನಿಮಗೂ ನಾನು ಅಭಿನಂದನೆ ಸಲ್ಲಿಸಿ ನಾಲ್ಕೇ ನಾಲ್ಕು ಮಾತಲ್ಲಿ ಮುಗಿಸ್ತೀನಿ. ಯಾಕೆ ಅಂದರೆ ತಡವಾಗಿದೆ, ಎಲ್ಲರೂ ಮಾತಾಡಿದ್ದಾರೆ, ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ. ನಾನು ಕಾರ್ಯಕರ್ತ, ಕೆಲಸ ಮುಖ್ಯ ನನಗೆ. ಆದರೂ ಒಂದು ನಾಲ್ಕು ವಿಷಯ ಹೇಳೋಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ, ಇಂದಿನ ಪೀಳಿಗೆಗೆ ಈ ಸಮಾಜಕ್ಕೆ ಹಿಂದೆ ದುಡಿದಂಥ ಜನರ ಮಾಹಿತಿ ಬಹಳ ಮುಖ್ಯ. ಯಾಕೆ ಅಂತ ಹೇಳಿದ್ರೆ, ನಾವು ಈ ರಾಜ್ಯದಲ್ಲಿ ದೇವರಾಜ ಅರಸರವ್ರನ್ನ ಕರೆತಂದವ್ರು ಯಾರಪ್ಪ ಅಂತ ಹೇಳಿದ್ರೆ ಕೊಲ್ಲೂರು ಮಲ್ಲಪ್ಪನವರು. ಕೊಲ್ಲೂರು ಮಲ್ಲಪ್ಪನವರು ಈ ರಾಜ್ಯದಲ್ಲಿ ಈ ಚಿಂತನೆ, ಸಾಮಾಜಿಕ ನ್ಯಾಯದ ಚಿಂತನೆಗೆ ಒತ್ತು ಕೊಟ್ಟವರು ಅವರಿಗೆ ಇಂದಿರಾ ಗಾಂಧಿಯವರ ಹತ್ರ, ನೆಹರು ಅವ್ರ ಹತ್ರ ಭಾಳ ಹತ್ತಿರವಾಗಿದ್ದು, ಅಂದಿನ ಏನು CWC ಇದೆ, ಆ CWCಯಲ್ಲಿ ಒಬ್ಬ ಅತ್ಯುತ್ತಮ ಪ್ರಭಾವಿ ನಾಯಕನಾಗಿದ್ದಂಥವರು. ಅವರನ್ನು ನೀವು ಅಧ್ಯಕ್ಷ ಸ್ಥಾನ ತಗೊಂಡು karnataka ರಾಜ್ಯದಲ್ಲಿ ಕಾಂಗ್ರೆಸ್ ಕಟ್ಟಬೇಕು ಅಂದಾಗ ನನಗಿನ್ನ ದೇವರಾಜ ಅರಸವ್ರಿಗೆ ಮಾಡಿ ಅಂತ ತಂದಂಥ ಕೊಡುಗೆ, ಅದು ಕುರುಬರು ಕೊಟ್ಟಂಥ ಕೊಡುಗೆಗೆ ಇವತ್ತು ಈ ರಾಜ್ಯದಲ್ಲಿ ಸಾಮಾಜಿಕ ನ್ಯಾಯ ಆಗಿದೆ. ನಾನು ಮಾನ್ಯ DK ರವಿಯವರು ಭಾಳಷ್ಟು ವಿಷಯಗಳನ್ನು ಹೇಳಿದ್ದಾರೆ. ಆದರೆ ನಮಗಿನ್ನ ಮೊದಲು ದುಡಿದಿರುವಂಥವ್ರನ್ನ ಜ್ಞಾಪಿಸ್ಕೊಳ್ಳದೆ ಇದ್ದರೆ ಅದು ಒಂದು ತೊಂದರೆ ಆಗುತ್ತೆ.